ನಮಸ್ಕಾರ ವಿದ್ಯಾರ್ಥಿಗಳೇ, kannada excellence academy ಚಾನಲ್ಗೆ ಸ್ವಾಗತ. ಈ ವಿಡಿಯೋದಲ್ಲಿ ವಾಲ್ಮೀಕಿ ಜಯಂತಿಗೊಂದು ಪುಟ್ಟ ಭಾಷಣವನ್ನು ನೋಡೋಣ. ವಾಲ್ಮೀಕಿ ಜಯಂತಿ ಆಚರಿಸುವುದರ ಉದ್ದೇಶ, ಹಿನ್ನೆಲೆ, ಮಹತ್ವವನ್ನು ನಾವು ಭಾಷಣದ ಮುಖಾಂತರ ತಿಳಿದುಕೊಳ್ಳೋಣ. ವೇದಿಕೆಯ ಮೇಲೆ ಆಸೀನರಾಗಿರುವ ಗೌರವಾನ್ವಿತ ಅಧ್ಯಕ್ಷರೇ, ಶಾಲೆಯ ಮುಖ್ಯೋಪಾಧ್ಯಾಯರೇ, ಗುರುಗಳೇ, ಗುರುಮಾತೆಯರೇ ಹಾಗೂ ನನ್ನ ಸಹೋದ್ಯೋಗಿಗಳೇ, ಸಹಪಾಠಿಗಳಾಗಿದ್ದರೆ ಸಹಪಾಠಿಗಳೇ, ತಮಗೆಲ್ಲರಿಗೂ ಆದಿಕವಿ ವಾಲ್ಮೀಕಿ ಜಯಂತಿ ದಿನದ ಶುಭಾಶಯಗಳು. ನಾವೆಲ್ಲರೂ ಈ ಶುಭ ದಿನದಂದು ಇಲ್ಲಿ ಸೇರಿರುವ ಉದ್ದೇಶ ವಾಲ್ಮೀಕಿ ಜಯಂತಿ ದಿನವನ್ನು ಆಚರಿಸಲು. ಈ ಶುಭ ದಿನದಂದು ನಾವು ವಾಲ್ಮೀಕಿ ಜಯಂತಿ ಹಿನ್ನೆಲೆ ಹಾಗೂ ಪ್ರಾಮುಖ್ಯತೆಯನ್ನು ತಿಳಿದುಕೊಳ್ಳೋಣ. ರಾಮಾಯಣ ಮಹಾಭಾರತದ ಆದಿಕಾವ್ಯ. ಹಲವಾರು ರಾಮಾಯಣಗಳು ಕಾಲಾನುಕ್ರಮದಲ್ಲಿ ರಚನೆಯಾದರೂ ಎಲ್ಲವೂ ವಾಲ್ಮೀಕಿ ರಾಮಾಯಣವನ್ನು ಅನುಸರಿಸಿ ಬರೆದವುಗಳು. ಯಾವ ಕವಿಯು ವಾಲ್ಮೀಕಿಯನ್ನು ಅನುಸರಿಸದೆ ರಾಮಾಯಣ ಬರೆದಿಲ್ಲ. ರಾಮಾಯಣ ಭಾರತದ ಆದಿಕಾವ್ಯ. ವಾಲ್ಮೀಕಿಯ ಮೊದಲ ಹೆಸರು ರತ್ನಾಕರ. ರತ್ನಾಕರ ಒಳ್ಳೆಯ ಮನೆತನದಲ್ಲಿ ಜನಿಸಿದರೂ ಕಳ್ಳರ ಸಹವಾಸದಿಂದ ಕೆಟ್ಟ ನಡವಳಿಕೆಗಳನ್ನು ಕಲಿತಿದ್ದನು. ನಾರದರು ನಡೆದು ಹೋಗುತ್ತಿದ್ದಾಗ ರತ್ನಾಕರ ಅಡ್ಡಗಟ್ಟಿ, ನಿನ್ನ ಬಳಿ ಇರುವುದೆಲ್ಲವನ್ನ ಕೊಟ್ಟು ಬಿಡು, ಇಲ್ಲವಾದರೆ ಪ್ರಾಣ ಕಳೆದುಕೊಳ್ಳುತ್ತೀಯೇ ಎನ್ನುತ್ತಾನೆ. ಅದಕ್ಕೆ ನಾರದರು, ನನ್ನ ಬಳಿ ಇರುವುದು ವೀಣೆ ಮತ್ತು ವಸ್ತ್ರಗಳು ಹೊರತು ಬೇರೇನೂ ಇಲ್ಲ ಎನ್ನುತ್ತಾನೆ. ಬೇಕಿದ್ದರೆ ಇವುಗಳನ್ನು ನಿನಗೆ ಕೊಡುತ್ತೇನೆ ಎನ್ನುತ್ತಾನೆ. ಆದರೆ ಒಂದು ಮಾತು, ಇಂತಹ ಕ್ರೂರತನವನ್ನು ಮಾಡಿ ಭಯಂಕರ ಪಾಪವನ್ನು ಕಟ್ಟಿಕೊಳ್ಳುತ್ತೀಯೇ ಎನ್ನುತ್ತಾನೆ. ಅವರ ಮಾತಿನಲ್ಲಿ ಮೋಡಿ ಇತ್ತು, ಅದೆಂತಹದೋ ಸೆಳೆತ ಇತ್ತು. ರತ್ನಾಕರ ಪಾಪ ಎಂದರೆ ಏನು ಎಂದು ಕೇಳುತ್ತಾನೆ. ನಾನು ನನ್ನ ಪರಿವಾರವನ್ನು ಸಲಹಬೇಕಾದರೆ ನಾನು ಈ ವೃತ್ತಿಯನ್ನು ಮಾಡಲೇಬೇಕು ಎನ್ನುತ್ತಾನೆ ರತ್ನಾಕರ. ಆಗ ನಾರದರು, ಹಾಗಾದರೆ ನಿನ್ನ ಪಾಪದಲ್ಲಿಯೂ ನಿನ್ನ ಪರಿವಾರದವರು ಭಾಗಿಗಳಾಗಿದ್ದಾರೆಯೇ ಎಂದು ಕೇಳುತ್ತಾನೆ. ಹೋಗಿ ಕೇಳಿಕೊಂಡು ಬಾ, ನೀನು ಬರುವವರೆಗೂ ನಾನು ಇಲ್ಲಿಯೇ ಇರುತ್ತೇನೆ, ಇಲ್ಲವಾದರೆ ನನ್ನನ್ನು ಮರಕ್ಕೆ ಕಟ್ಟಿಹಾಕಿ ಹೋಗು ಎನ್ನುತ್ತಾನೆ. ರತ್ನಾಕರ ನಾರದರನ್ನ ಒಂದು ಮರಕ್ಕೆ ಕಟ್ಟಿಹಾಕಿ ಮನೆಗೆ ಹೋಗಿ ಹಾಗೆಯೇ ಕೇಳುತ್ತಾನೆ. ಅದಕ್ಕೆ ಅವರು, ನಾವು ನಿನ್ನ ಪಾಪಕ್ಕೆ ಪಾಲುದಾರರಲ್ಲ ಎಂದಾಗ ರತ್ನಾಕರನ ಹೃದಯಕ್ಕೆ ಆಘಾತವಾಯಿತು. ಅವನ ಅರಿವಿನ ಕಣ್ಣು ತೆರೆಯಿತು. ಅವನು ಕಾಡಿಗೆ ಹೋಗಿ ನಾರದರ ಬಂಧನವನ್ನು ಬಿಡಿಸುತ್ತಾನೆ. ಅವನ ಮಾತುಗಳಲ್ಲಿ ಆಳವಾದ ಪಶ್ಚಾತ್ತಾಪ ತುಂಬಿತ್ತು. ಆಗ ನಾರದರು ಅವನಿಗೆ ರಾಮನಾಮದ ಉಪದೇಶ ನೀಡಿದರು. ಮಾಡಿದ ಪಾಪಗಳಿಂದ ರಾಮನಾಮ ಉಚ್ಚರಿಸಲು ರತ್ನಾಕರನಿಂದ ಆಗಲಿಲ್ಲ. ಆಗ ನಾರದರು ಮರ ಮರ ಎಂದು ಜಪಿಸಲು ಸಲಹೆ. ರತ್ನಾಕರ ಹಾಗೆಯೇ ಜಪಿಸತೊಡಗಿದ. ನಿರಂತರ ಉಚ್ಚಾರಣೆಯಿಂದ ರಾಮನಾಮ ಉಚ್ಚಾರಣೆ ಮಾಡಿದನು. ಹಲವಾರು ವರ್ಷಗಳ ಪ್ರಬಲ ಜಪದಿಂದ ಅವನ ಸಮಸ್ತ ಪಾಪಗಳು ಹೋದವು. ಅವನ ಶರೀರದ ಮೇಲೆ ಹುತ್ತ ಬೆಳೆಯಿತು. ಅಂದಿನಿಂದ ಅವರಿಗೆ ವಾಲ್ಮೀಕಿ ಎಂದು ಹೆಸರಾಯಿತು. ಬ್ರಹ್ಮನ ಮಡದಿಯಾದ ಸರಸ್ವತಿಯು ನಾರದರ ನಾಲಿಗೆಯಲ್ಲಿ ನಿಂತು ವಾಲ್ಮೀಕಿ ರಾಮಾಯಣ ರಚಿಸಿದಳು ಎಂಬುದು ಭಾರತೀಯರ ಪ್ರಬಲ ನಂಬಿಕೆಯಾಗಿದೆ. ಇದಾಗಿದೆ ವಾಲ್ಮೀಕಿ ಜಯಂತಿಗೊಂದು ಪುಟ್ಟ ಭಾಷಣ. ಕೊನೆಯಲ್ಲಿ ಮತ್ತೊಮ್ಮೆ ವಾಲ್ಮೀಕಿ ಜಯಂತಿ ದಿನದ ಶುಭಾಶಯಗಳು. ಧನ್ಯವಾದಗಳು. ವಿಡಿಯೋ ಇಷ್ಟವಾದರೆ ತಪ್ಪದೇ ಲೈಕ್ ಮಾಡಿ, ನಿಮ್ಮ ಗೆಳೆಯರ ಜೊತೆ ಶೇರ್ ಮಾಡಿ. ಮತ್ತೆ ಭೇಟಿಯಾಗೋಣ ಮುಂದಿನ ವಿಡಿಯೋದಲ್ಲಿ.